Hi hello, welcome to my channel. ನನಗೂ ಭಾವನೆಗಳಿವೆ. ಎಷ್ಟು ಮಾಡಿದರೂ ಮುಗಿಯದು ಈ ಮನೆ ಕೆಲಸ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತಿಂಡಿ ಅಡುಗೆ ಎಂದು ಶುರು ಮಾಡಿದ್ದೇನೆ. ಹದಿನೈದು ವರ್ಷದ ಮಗನಿಗೆ ದೋಸೆ, ಇಡ್ಲಿ ಯಾವುದು ಬೇಡ. ಬೆಳಗ್ಗೆ ಎದ್ದು ಒಂದು ಲೋಟ ಹಾಲು ಕುಡಿದು ಎರಡು ಸ್ಲೈಸ್ ಬ್ರೆಡ್ ತಿಂದು ಹತ್ತನೇ ತರಗತಿ ಸ್ಪೆಷಲ್ ಕ್ಲಾಸ್ ಎಂದು ಏಳು ಗಂಟೆಗೆ ಮನೆ ಬಿಟ್ಟ. ಜೊತೆಯಲ್ಲಿ ಮಧ್ಯಾಹ್ನಕ್ಕೆಂದು ಸಲಾಡ್ ತೆಗೆದುಕೊಂಡಿದ್ದಾನೆ ಬಾಕ್ಸ್ಗೆ. ಇನ್ನು ಸಣ್ಣವನು ಈಗ ಹನ್ನೆರಡು ವರ್ಷ. ಅವನಿಗೆ ಒಂದು ದಿನ ಇಡ್ಲಿ, ಇನ್ನೊಂದು ದಿನ ದೋಸೆ, ಅದು ತುಪ್ಪದ ಜೊತೆಗೆ ಬೇಕು. ಹೊಟ್ಟೆ ತುಂಬ ತಿಂದು ಅದನ್ನೇ ಮಧ್ಯಾಹ್ನ ಬಾಕ್ಸ್ಗೆ ಹಾಕಲು ಹೇಳಿ ಶಾಲೆಗೆ ತೆಗೆದುಕೊಂಡು ಹೋಗುತ್ತಾನೆ. ಇವನ ಊಟ ತಿಂಡಿ ಚಿಂತೆ ಇಲ್ಲ. ಇನ್ನು ನನ್ನ ಪತಿ ಮಹಾಶಯರದ್ದು ಒಂದೊಂದು ದಿನ ಒಂದೊಂದು ಕತೆ. ದೋಸೆ ಮಾಡಿದಾಗ ಅಶ್ವಿನಿ ಯಾಕೆ ಚಪಾತಿ ಮಾಡಲಿಲ್ಲ ಎಂದು, ಚಪಾತಿ ಮಾಡಿದಾಗ ಇಡ್ಲಿ ಯಾಕೆ ಮಾಡಲಿಲ್ಲ ಎಂದು ಹೇಳುತ್ತಾ ತಿಂಡಿ ತಿನ್ನುತ್ತಾರೆ. ಒಂದು ದಿನವೂ ನಾನು ಮಾಡಿದ್ದನ್ನು ಖುಷಿಯಿಂದ ಬಾಯಿ ತುಂಬ ಅಶ್ವಿನಿ ಇಂದು ಮಾಡಿದ ತಿಂಡಿ ಚೆನ್ನಾಗಿತ್ತು ಎಂದು ಹೇಳುತ್ತಾ ತಿಂದಿದ್ದನ್ನು ನಾನು ನೋಡಲಿಲ್ಲ. ಇನ್ನು ಮಧ್ಯಾಹ್ನಕ್ಕೆ ಅನ್ನ, ಸಾಂಬಾರ್, ಮೊಸರು ಜೊತೆಯಲ್ಲಿ ನಂಚಿಕೊಳ್ಳಲಿಕ್ಕೆ ಉಪ್ಪಿನಕಾಯಿ, ಹಪ್ಪಳ ಇರಲೇಬೇಕು. ಅದನ್ನು ಬೇರೆ ಬೇರೆ ಬಾಕ್ಸ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಅವರು ಹೊರಡುವ ಸಮಯಕ್ಕೆ ಸರಿಯಾಗಿ ಬೆಚ್ಚಗಿನ ನೀರನ್ನು ಬಾಟಲ್ ತುಂಬಿಸಿ ತಂದುಕೊಡಬೇಕು. ಒಂದು ನಿಮಿಷ ತಡವಾದರೂ ಸಹಿಸದ ದುರ್ವಾಸ ಮುನಿ ಸಿಟ್ಟಿನಲ್ಲಿ ಬುತ್ತಿಯನ್ನು ಬಿಟ್ಟೇ ಹೋಗುತ್ತಾರೆ. ಹಾಗಾದ ದಿನ ಅವರು ಆಫೀಸ್ನಲ್ಲೇ ತಿನ್ನುತ್ತಾರೆ. ಆದರೆ ನಾನು, ಅಯ್ಯೋ ನನ್ನಿಂದಾಗಿ ಅವರಿಗೆ ಊಟ ಇಲ್ಲದೆ ಹೋಯಿತು ಎಂದು ಅಂದು ಏನೂ ತಿನ್ನಲು ಸೇರದೆ ಉಪವಾಸ ಇದ್ದು ಬಿಡುತ್ತಿದ್ದೆ. ಅಂದು ದೊಡ್ಡ ಮಗನಿಗೆ ಪಾಠದ ವಿಷಯದಲ್ಲಿ ಕೆಲವೊಂದು ಸಂಶಯವಿದ್ದಿತು. ಅಪ್ಪ ಯಾವಾಗ ಬರುತ್ತಾರೆ ಅಮ್ಮ ಎಂದು ಶುರು ಮಾಡಿದ್ದ. ನಾನು ಯಾಕಪ್ಪ ಏನಾದರೂ ಡೌಟ್ ಇದೆಯಾ ಎಂದು ಕೇಳಿದಾಗ, ಹೌದು, ಆದರೆ ಇದೆಲ್ಲ ನಿಂಗೆ ಗೊತ್ತಾಗಲ್ಲ ಬಿಡು, ನೀನು ಅಡುಗೆ ಕೆಲಸ ಮಾಡೋಗು ಅಂದ. ನನಗೆ ತುಂಬ ಬೇಜಾರಾಗಿತ್ತು. ನಾನು M S C gold medalist, ಎಷ್ಟೋ ವರ್ಷ ಲೆಕ್ಚರರ್ ಆಗಿ ಕೆಲಸ ಕೂಡ ಮಾಡಿದ್ದೆ. ಪಿ ಎಚ್ ಡಿ ಮಾಡಬೇಕು ಎಂದುಕೊಂಡಾಗ ಮಗು ಆಗಿತ್ತು. ಸಂಸಾರ ಮುಖ್ಯ ಎನಿಸಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದೆ. ಮದುವೆಯಾದ ಹೊಸದರಲ್ಲಿ ನನ್ನ ಗಂಡನ ಸಂಬಳ ಕಡಿಮೆ ಇತ್ತು. ಬಂದ ದುಡ್ಡೆಲ್ಲ ಊರಿನಲ್ಲಿ ಕಟ್ಟಿಸಿದ ಮನೆಯ ಸಾಲಕ್ಕೆ ಹೋಗುತ್ತಿತ್ತು. ಒಂದು ವರ್ಷ ನನ್ನ ಸಂಬಳವೇ ಆಧಾರವಾಗಿತ್ತು. ಆಮೇಲೆ ಇವರ ಕೆಲಸ ಬದಲಾಯಿಸಿದರು. ಹೊಸ ಕೆಲಸ, ಊರು ಊರು ಸುತ್ತುವ ಕೆಲಸ, ಮನೆಯಲ್ಲೇ ಇರುತ್ತಿರಲಿಲ್ಲ. ಅದೇ ಸಮಯಕ್ಕೆ ಅಲ್ವಾ ದೊಡ್ಡ ಮಗ ಹುಟ್ಟಿದ್ದು. ಮಗುವಿನ ಆರೈಕೆ, ಮನೆ ಜವಾಬ್ದಾರಿ ಎಲ್ಲವೂ ಕಷ್ಟವೆಂದು ನನ್ನ ಗಂಡನು ಕೆಲಸಕ್ಕೆ ರಾಜೀನಾಮೆ ನೀಡಲು ಹೇಳಿದ್ದರಲ್ಲವಾ. ನಾನು ಸಂಸಾರ ಮುಖ್ಯ ಎಂದು ಒಪ್ಪಿಕೊಂಡಿದ್ದೆ. ಅದಾಗಿ ಇಷ್ಟು ವರ್ಷ ಗಂಡ, ಮನೆ, ಮಕ್ಕಳು ಎಂದು ಎಲ್ಲರ ಸೇವೆ ಮಾಡುತ್ತಾ ಕಾಲ ಕಳೆದಿದ್ದೇನೆ. ಇವರೆಲ್ಲರ ಚಾಕರಿ ಮಾಡಿಕೊಂಡು ಇವರ ಹತ್ತಿರ ಹೇಳಿಸಿಕೊಳ್ಳಬೇಕು ಬೇರೆ. ಹೆಣ್ಣಿನ ಬಾಳು ಇಷ್ಟೆಯಾ ಎಂದು ಯಾವಾಗಲೂ ಅನಿಸುತ್ತಿತ್ತು. ಮಕ್ಕಳು ಚಿಕ್ಕವರಿದ್ದಾಗ ನಾನೇ ಅಲ್ವಾ ಮಕ್ಕಳಿಗೆ ಮೊದಲ ಪಾಠ ಹೇಳಿಕೊಟ್ಟಿದ್ದು. ಈಗ ಹೀಗೆ ಗೇಲಿ ಮಾಡುತ್ತಾ ಇದ್ದಾರೆ.
ನನಗೆ ಏನೂ ಗೊತ್ತಾಗಲ್ಲ ಎಂದು. ಎಲ್ಲದಕ್ಕೂ ಅಪ್ಪ ಹೇಳಬೇಕು, ನಿನಗೇನೂ ಗೊತ್ತಿಲ್ಲ ಎಂದು ಬಿಡುತ್ತಾರೆ. ಎಲ್ಲ ಇವರ ಅಪ್ಪ ಕಲಿಸಿದ್ದು. ಮಾತು ಮಾತಿಗೂ ನಿನಗೇನೂ ಗೊತ್ತಾಗಲ್ಲ, ಸುಮ್ಮನಿರು ಎಂದು ಮಕ್ಕಳ ಮುಂದೆ ನನ್ನನ್ನು ಲೇವಡಿ ಮಾಡುತ್ತಿದ್ದರು. ಗಂಡ ಹೆಂಡತಿ ಸಂಬಂಧ ಹೇಗೆ ಇರಲಿ, ಮಕ್ಕಳ ಎದುರು ಒಬ್ಬರನ್ನೊಬ್ಬರು ಸಸಾರವಾಗಿ ನೋಡಬಾರದು. ಒಬ್ಬರಿಗೊಬ್ಬರು ಗೌರವದಿಂದ ಮಾತನಾಡಬೇಕು. ಮಕ್ಕಳು ನಮ್ಮನ್ನು ನೋಡಿ ಕಲಿಯುತ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಅಪ್ಪ ಮಕ್ಕಳು ಸೇರಿಕೊಂಡು ನನ್ನನ್ನೇ ಆಡಿಕೊಳ್ಳುತ್ತಿದ್ದಾರೆ. ಸಣ್ಣವನು ಏನೂ ಕಮ್ಮಿ ಇರಲಿಲ್ಲ. ಅವನು, ನೀನು ಮನೆಯಲ್ಲೇ ಇರುತ್ತೀಯಾ, ನಿನಗೇನೂ ಗೊತ್ತಾಗಲ್ಲ ಬಿಡು ಎಂದು ಹೇಳುತ್ತಿರುತ್ತಿದ್ದ. ನನ್ನ ಗಂಡ ಮಕ್ಕಳೇ ಅಲ್ವಾ ಹೇಳುವುದು ಎಂದು ಎಲ್ಲ ನೋವನ್ನು ನುಂಗಿಕೊಂಡು ಸಹಿಸಿಕೊಂಡು ಇರುತ್ತಿದ್ದೆ. ಒಮ್ಮೊಮ್ಮೆ ಅನಿಸುತ್ತಿತ್ತು, ನನಗೆ ಒಂದು ಹೆಣ್ಣು ಮಗು ಇದ್ದಿದ್ದರೆ ಅದಕ್ಕಾದರೂ ನನ್ನ ನೋವು ಭಾವನೆಗಳು ಅರ್ಥವಾಗುತ್ತಿತ್ತು ಅಂತ. ನನ್ನ ತಿಂಗಳ ಸಮಸ್ಯೆ ಹೆಚ್ಚಾದಾಗಲೂ ಅವರಿಗೆ ಹೊತ್ತು ಹೊತ್ತಿಗೆ ಬೇಯಿಸಿ ಹಾಕಬೇಕು, ಅವರ ಬಟ್ಟೆ ಒಗೆದು ಇಸ್ತ್ರಿ ಮಾಡಿ ಇಡಬೇಕು. ನಾನು ಒಂದು ಗಳಿಗೆ ವಿಶ್ರಾಮ ತೆಗೆದುಕೊಳ್ಳುವ ಹಾಗೆ ಇರಲಿಲ್ಲ. ಎಲ್ಲರ ಮನಸ್ಸಲ್ಲೂ ಇಡೀ ದಿನ ಮನೆಯಲ್ಲೇ ಇರುತ್ತಾಳೆ, ಪೂರ್ತಿ ವಿಶ್ರಾಂತಿ ಅವಳಿಗೆ, ಸುಮ್ಮನೆ ಈಗ ನಾಟಕ ಮಾಡುತ್ತಾಳೆ ಎಂದು ಒಮ್ಮೊಮ್ಮೆ ನನಗೆ ಅನಿಸುತ್ತಿತ್ತು. ನಾನು ಇವರೆಲ್ಲರ ಗುಲಾಮಳಾಗಿ ಬದುಕುತ್ತಾ ಇದ್ದೇನೆ, ಆದರೆ ನನಗೆ ಕೂಗಿ ಕೂಗಿ ಹೇಳಬೇಕು ಎಂದು ಅನಿಸುತ್ತಿತ್ತು, ನಾನು ನಿಮ್ಮ ಗುಲಾಮಳು ಅಲ್ಲ, ನನಗೂ ಮನಸ್ಸಿದೆ, ನನಗೂ ಭಾವನೆ ಇದೆ, ನನ್ನ ಭಾವನೆಗೂ ಬೆಲೆ ಕೊಡಿ, ನನ್ನನ್ನು ಮನುಷ್ಯಳಂತೆ ನೋಡಿ, ನನ್ನನ್ನು ಪ್ರೀತಿ ಕರುಣೆ ಹಾಗೂ ಒಂಚೂರು ಕನಿಕರದಿಂದ ನೋಡಿ ಎಂದು. ಆದರೆ ಅವರ ಎದುರು ಮಾತನಾಡಲು ಅಳುಕಿ ಬಿಟ್ಟಿದ್ದೆ. ಅಂದೊಂದು ದಿನ ಊರಿನಿಂದ ಫೋನ್ ಬಂದಿತ್ತು, ಅತ್ತೆ ಕಾಲು ಜಾರಿ ಬಿದ್ದರೆಂದು. ಸ್ವಲ್ಪ ದಿನ ಅವರನ್ನು ನೋಡಿಕೊಳ್ಳಲು ಅಶ್ವಿನಿಗಳನ್ನು ಕಳುಹಿಸಿಕೊಡಿ ಎಂದು. ಊರಿನಲ್ಲಿ ಗಂಡನ ಅಣ್ಣ ಹಾಗೂ ಅವರ ಹೆಂಡತಿ ನನ್ನ ಅತ್ತೆ ಮಾವನ ಜೊತೆ ಇದ್ದಾರೆ. ನಾವು ಹಲವು ಬಾರಿ ನಮ್ಮ ಜೊತೆ ಬಂದು ಇರಿ ಅಂದಾಗ ನಮಗೆ ಬೆಂಗಳೂರು ಸರಿ ಬರಲ್ಲ, ಈ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ನಾವು ಇಲ್ಲೇ ನಮ್ಮ ಉಸಿರು ಬಿಡಬೇಕು ಎಂಬ ಆಸೆ ಎಂದಾಗ ನಾವು ಏನೊಂದು ಹೇಳದೆ ಸುಮ್ಮನಾದೆವು. ಆದರೆ ಈ ಬಾರಿ ನನ್ನ ಭಾವನ ಹೆಂಡತಿ ಕೂಡ ಬಿದ್ದು ಕೈಗೆ ಫ್ರ್ಯಾಕ್ಚರ್ ಆಗಿತ್ತು. ಹಾಗಾಗಿ ಅತ್ತೆಯನ್ನು ನೋಡಿಕೊಳ್ಳಲು ನಾನು ಅನಿವಾರ್ಯವಾಗಿ ಹೋಗಬೇಕಾಯಿತು. ಜೊತೆಯಲ್ಲಿ ನರ್ಸ್ ಇದ್ದರೂ ಮನೆಯವರು ನೋಡಿಕೊಂಡಂತೆ ಆಗಲ್ಲ ಅಲ್ವಾ? ನಾನು ಅರೆಮನಸ್ಸಿನಿಂದ ಹೊರಟೆ. ನನ್ನ ಗಂಡ ಮಕ್ಕಳಿಗೆ ಖುಷಿಯೋ ಖುಷಿ, ಸ್ವಲ್ಪ ದಿನವಾದರೂ ನನ್ನ ಅಡಿಗೆ ಗಲಾಟೆ ಇಲ್ಲದೆ ಇರಬಹುದು ಎಂದು. ಎಲ್ಲರೂ ಬೇಕಾದಷ್ಟು ದಿನ ಇದ್ದು ನಿಧಾನವಾಗಿ ಬಾ ಎಂದು ಕಳುಹಿಸಿದರು. ನನಗೆ ಅವರು ಆಡುವುದು ನೋಡಿ ಕೊನೆಗೆ ನೀವೇ ಕರೆದುಕೊಂಡು ಬರುವ ತನಕ ನಾನು ಮನೆಗೆ ಬರುವುದಿಲ್ಲ ಎಂದೆ. ಅದಕ್ಕೆ ನನ್ನ ಗಂಡ, ನೀನು ಇಲ್ಲದೆ ಮನೆ ನಡೆಯಲ್ಲ ಎಂದು ಅಂದುಕೊಂಡಿದ್ದೀಯಾ, ಎಲ್ಲವೂ ಆಗುತ್ತೆ, ನೋಡುತ್ತಾ ಇರು.
ನೀನು ಇಲ್ಲದೆ ಹೇಗೆ ಮನೆ ನಿಭಾಯಿಸುತ್ತೇನೆ ಎಂದು ಎಂದರು. ನಾನು ಏನೊಂದೂ ಮಾತನಾಡದೆ ಊರಿಗೆ ಬಂದು ಅತ್ತೆಯ ಸೇವೆಯಲ್ಲಿ ತೊಡಗಿದೆ. ಒಮ್ಮೊಮ್ಮೆ ಮನೆಯ ನೆನಪು ಆಗುತ್ತಿತ್ತು. ಹತ್ತು ಸಾರಿ ಕಾಲ್ ಮಾಡಿದರೆ ಒಂದು ಬಾರಿ ಎತ್ತಿ ನಾವು ಆರಾಮ ಇದ್ದೇವೆ, ಹಗಲಗಲೇ ನಮಗೆ ಕಾಲ್ ಮಾಡಬೇಡ, ನೀನು ಇನ್ನೊಂದಷ್ಟು ದಿನ ಅಲ್ಲೇ ಇದ್ದು ಬಾ, ನಮ್ಮ ಚಿಂತೆ ಮಾಡಬೇಡ ಎಂದು ಹೇಳುತ್ತಿದ್ದರು. ನಾನು ಅವರು ನನ್ನ ಬಗ್ಗೆ ಚಿಂತೆಯೇ ಮಾಡುತ್ತಿಲ್ಲ, ನಾನ್ಯಾಕೆ ಸುಮ್ಮನೆ ಅವರ ಬಗ್ಗೆ ಯೋಚನೆ ಮಾಡಲಿ ಎಂದು ಊರಿನಲ್ಲಿ ಆರಾಮಾಗಿ ಕಾಲ ಕಳೆಯತೊಡಗಿದೆ. ಅತ್ತೆ ಹಾಗೂ ನನ್ನ ಹೊರಗೆತ್ತಿ ಆರಾಮ ಆದರೂ ನಾನು ಅಲ್ಲೇ ಇದ್ದೆ. ನನ್ನ ಗಂಡನೇ ಬಂದು ಕರೆದುಕೊಂಡು ಹೋಗುತ್ತಾರಾ ನೋಡೋಣ ಎಂದು. ಒಂದೂವರೆ ತಿಂಗಳು ಹಾಗೆಯೇ ಕಳೆದು ಹೋಗಿತ್ತು. ಅಂದು ಬೆಳಗ್ಗೆ ಐದು ಗಂಟೆಗೆ ಬಂದ ಫೋನ್ ಕರೆಯಿಂದ ಎಚ್ಚರವಾಗಿತ್ತು. ನನ್ನ ಸಣ್ಣ ಮಗ ಕಾಲ್ ಮಾಡಿದ್ದ. ಅಮ್ಮ ಬೇಗ ಬಾ, ನೀನಿಲ್ಲದೆ ನನಗೆ ಇರಲು ಆಗುತ್ತಿಲ್ಲ, ಅಪ್ಪನ ಅಡಿಗೆನೂ ತಿನ್ನಲು ಆಗದು, ಹೋಟೆಲ್ ಊಟ ಮಾಡಿ ಎಲ್ಲರ ಆರೋಗ್ಯ ಹಾಳಾಗಿದೆ, ನನಗೆ ಓದಿಸಲು ಯಾರೂ ಇಲ್ಲ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ದೊಡ್ಡ ಮಗ ಫೋನ್ ತೆಗೆದುಕೊಂಡು, ಅಮ್ಮ ಬೇಗ ಬಾ ಅಮ್ಮ, ನೀನು ಇದ್ದಾಗ ಏನೇನು ಹೇಳಿಬಿಟ್ಟೆ, ಕ್ಷಮಿಸಮ್ಮ, ನೀನು ಇಲ್ಲದೆ ಏನೊಂದು ಸರಿಯಾಗಿ ಆಗುತ್ತಿಲ್ಲ, ಅಪ್ಪನ ಆರೋಗ್ಯವೂ ಹಾಳಾಗಿದೆ, ಸರಿಯಾಗಿ ಆಫೀಸ್ಗೆ ಹೋಗುತ್ತಿಲ್ಲ, ಬೇಗ ಬಾ ಅಮ್ಮ, ಅಪ್ಪನ ಕಷ್ಟವನ್ನು ನೋಡಲು ಆಗುತ್ತಿಲ್ಲ, ಅಮ್ಮನನ್ನು ಕರೆದುಕೊಂಡು ಬನ್ನಿ ಎಂದರೆ ಮನೆ ನೆನಪಾದರೆ ಅವಳೇ ಬರುತ್ತಾಳೆ ಎಂದು ಸುಮ್ಮನಾಗಿದ್ದಾರೆ. ಅಪ್ಪನಿಗೆ ಗೊತ್ತಾಗದಂತೆ ನಿನಗೆ ಕರೆ ಮಾಡಿದ್ದೇವೆ ಅಮ್ಮ, ನೀನಿಲ್ಲದೆ ನಮಗೆ ಏನೂ ಸಾಧ್ಯವಿಲ್ಲ ಅಮ್ಮ, ಬೇಗ ಬಾ ಎಂದು ಅಳಲು ಶುರು ಮಾಡಿದರು. ನಾನು ನೋಡುತ್ತೇನೆ, ಆದಷ್ಟು ಬೇಗ ಬರಲು ಪ್ರಯತ್ನಿಸುತ್ತೇನೆ ಎಂದಿದ್ದೆ. ನನಗೆ ತಡೆದುಕೊಳ್ಳಲು ಆಗಲೇ ಇಲ್ಲ. ಕೂಡಲೇ ತಿಂಡಿ ತಿಂದು ನನ್ನ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಎಲ್ಲರಿಗೂ ವಿದಾಯ ಹೇಳಿ ಅತ್ತೆ ಮಾವನ ಊರಿನಿಂದ ಹೊರಟು ಬೆಂಗಳೂರಿಗೆ ಬಂದಿದ್ದೆ. ಮನೆಗೆ ಬರುವಾಗ ಸಂಜೆ ಆರು ಗಂಟೆ ಆಗಿತ್ತು. ನನ್ನ ಹತ್ತಿರ ಇನ್ನೊಂದು ಕೀ ಇದ್ದುದರಿಂದ ಹಾಗೆ ಬಾಗಿಲು ತೆಗೆದೆ. ಮನೆಯೆಲ್ಲ ಕೆಟ್ಟ ವಾಸನೆ ಬರುತ್ತಿತ್ತು. ಅಲ್ಲಲ್ಲಿ ಕಸದ ರಾಶಿ, ಬಟ್ಟೆಗಳು ಎಲ್ಲವೂ ಬಿದ್ದಿದ್ದವು. ಮಕ್ಕಳಿಬ್ಬರು ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯಲು ಒದ್ದಾಡುತ್ತಿದ್ದರು. ನನ್ನ ಗಂಡನಂತೂ ಕೈನಲ್ಲಿ ಫೋನ್ ಹಿಡಿದು ಆಫೀಸ್ನ ಮೀಟಿಂಗ್ ಅಟೆಂಡ್ ಮಾಡುತ್ತಾ ಅಡುಗೆ ಮಾಡಲು ಪ್ರಯತ್ನಿಸುತ್ತಿದ್ದರು. ಅವರ ಆರೋಗ್ಯವೂ ಸರಿ ಇದ್ದಂತೆ ಕಾಣುತ್ತಿರಲಿಲ್ಲ. ನಾನು ಸದ್ದಾಗದಂತೆ ನನ್ನ ಬ್ಯಾಗ್ ಇಟ್ಟು ಬಚ್ಚಲಿಗೆ ಹೋಗಿ ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಿಸಿ ಬಂದಿದ್ದೆ. ಅಷ್ಟಾದರೂ ಯಾರೊಬ್ಬರಿಗೂ ಏನೂ ಗೊತ್ತಾಗಿರಲಿಲ್ಲ. ಸೀದಾ ಅಡುಗೆ ಮನೆಗೆ ಹೋದಾಗ ಎಲ್ಲರೂ ನನ್ನನ್ನು ನೋಡಿ ಖುಷಿಯಿಂದ ಓಡಿ ಬಂದು ತಬ್ಬಿಕೊಂಡರು. ಇನ್ನೆಂದೂ ನಮ್ಮನ್ನು ಇಷ್ಟು ದಿನ ಬಿಟ್ಟು ಹೋಗಬೇಡ ಎಂದು ಹೇಳತೊಡಗಿದರು. ನೀನು ಇಲ್ಲಿ ಇದ್ದಾಗ ನಿನ್ನ ಬೆಲೆ ತಿಳಿಯಲಿಲ್ಲ, ನೀನು ದೂರವಾದಾಗ ನಿನ್ನ ಬೆಲೆ ನಮಗೆಲ್ಲ ಅರಿವಾಯಿತು. ದಯವಿಟ್ಟು ನಮ್ಮನ್ನು ಕ್ಷಮಿಸು, ನಿನ್ನ ಮನಸ್ಸನ್ನು ನೋಯಿಸಿದ್ದೇವೆ. ಇನ್ಯಾವತ್ತೂ ನಿನಗೆ ನೋವಾಗುವಂತೆ ನಡೆದುಕೊಳ್ಳುವುದಿಲ್ಲ. ಈ ಒಂದು ಬಾರಿ ನಮ್ಮನ್ನು ಕ್ಷಮಿಸು ಅಮ್ಮ ಎಂದು ಮಕ್ಕಳು ಹೇಳಿದರೆ.
ನನ್ನ ಗಂಡ, ಅಶ್ವಿನಿ, ನಿನಗೆ ತುಂಬ ಸಹನೆ, ನಾನು ಕೂಡ ಇನ್ನೆಂದೂ ನಿನ್ನ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಳ್ಳುವುದಿಲ್ಲ, ನಿನ್ನ ಭಾವನೆಗೂ ಬೆಲೆ ಕೊಡುತ್ತೇನೆ, ನಿನ್ನ ಎಲ್ಲ ಕೆಲಸಕ್ಕೂ ಸಹಾಯ ಮಾಡುತ್ತೇನೆ ಎಂದು ನನ್ನ ಕೈ ಹಿಡಿದು ಹೇಳಿದಾಗ ನನಗೆ ಸ್ವರ್ಗದಲ್ಲಿ ಇದ್ದೇನೇನೋ ಎಂಬಂತೆ ಆಗಿತ್ತು. ಗಂಡ ಮಕ್ಕಳು ಅವರು ಹೇಳಿದಂತೆ ನನ್ನನ್ನು ಅರಿತುಕೊಂಡು ನನ್ನ ಭಾವನೆಗೆ ಬೆಲೆ ಕೊಟ್ಟು ನನ್ನ ಕೆಲಸಗಳಲ್ಲಿ ಸಹಾಯ ಮಾಡುತ್ತಾ ಇದ್ದಾರೆ. ಭಾನುವಾರ ನನ್ನ ಪತಿ ಮಹಾಶಯರದ್ದೇ ಅಡಿಗೆ. ಈಗೀಗ ತಿನ್ನುವ ಹಾಗೆ ಅಡಿಗೆ ಮಾಡುತ್ತಿದ್ದಾರೆ. ನನ್ನ ಮಕ್ಕಳು ಮುಕ್ತವಾಗಿ ತಮ್ಮ ಸಮಸ್ಯೆಗಳನ್ನು ನನ್ನ ಜೊತೆ ಹಂಚಿಕೊಳ್ಳುತ್ತಾರೆ. ನಾನೀಗ ನನ್ನ ಮನೆಯಲ್ಲಿ ಗುಲಾಮಳು ಅಲ್ಲ ಎಂದು ಅನಿಸುತ್ತಾ ಇದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.